ಹಾಸನ ಕುಣಿಗನಹಳ್ಳಿ ಸರ್ಕಾರಿ ಶಾಲೆಗಳ ಉಳಿವಿಕೆಗಾಗಿ ಹಾಗೂ ಶಿಕ್ಷಕರ ಶ್ರೇಯೋಭಿವೃದ್ಧಿಗಾಗಿ ಕುಣಿಗನಹಳ್ಳಿ ಗ್ರಾಮ ಪಂಚಾಯತ್ ಸದಾ ಸಿದ್ಧ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪ್ರಕಾಶ್ ರವರು ಹೇಳಿದರು. ರಾಜ್ಯ ಹಂತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪಂಚಾಯತ್ ವ್ಯಾಪ್ತಿಯ ಎಲ್ಲಾ ಅಂಗನವಾಡಿ ಶಿಕ್ಷಕಿಯರು ಹಾಗೂ ಸರ್ಕಾರಿ ಕಿರಿಯ, ಹಿರಿಯ ಹಾಗೂ ಪ್ರೌಢಶಾಲಾ ಶಿಕ್ಷಕರಿಗೆ ಶಿಕ್ಷಕರ ದಿನಾಚರಣೆಯ ಗೌರವಾರ್ಥವಾಗಿ ಅಭಿನಂದನಾ ಕಾರ್ಯಕ್ರಮವನ್ನ ಏರ್ಪಡಿಸಿ ಮಾತನಾಡಿದರು. ಸರ್ಕಾರಿ ಶಾಲೆಗಳ ಉಳಿವಿಕೆಗಾಗಿ ಅಂಗನವಾಡಿ ಶಿಕ್ಷಕಿಯರ ಪಾತ್ರ ಬಹು ಮುಖ್ಯವಾದದ್ದು. ನೀವು ಶ್ರಮಪಟ್ಟು ಗ್ರಾಮದ ಮಕ್ಕಳನ್ನ ಉಳಿಸಿಕೊಂಡು ಸರ್ಕಾರಿ ಶಾಲೆಗೆ ಕಳುಹಿಸಿದಾಗ ಖಾಸಗಿ ಶಾಲೆಯ ವ್ಯಾಮೋಹ ಕಡಿಮೆಯಾಗಿ ಸರ್ಕಾರಿ ಶಾಲೆಯಲ್ಲಿ ಕಲಿಯುವ ಮಕ್ಕಳ ಸಂಖ್ಯೆ ಹೆಚ್ಚಾಗುವುದರಲ್ಲಿ ಸಂಶಯವಿಲ್ಲ ಎಂದು ನುಡಿದರು. ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಯಾವುದೇ ಸರ್ಕಾರಿ ಶಾಲೆಗಳು ಮುಚ್ಚಬಾರದು. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಸಹಕಾರ ಅತಿ ಮುಖ್ಯ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸರ್ಕಾರಿ ಪ್ರೌಢಶಾಲೆ, ಹಿರಿಯ ಕಿರಿಯ ಶಾಲೆಗಳ ಒಟ್ಟು ಇಪ್ಪತ್ತಾರು ಜನ ಶಿಕ್ಷಕರನ್ನ ಗೌರವಿಸಲಾಯಿತು ಹಾಗೂ ಒಂಬತ್ತು ಜನ ಅಂಗನವಾಡಿ ಶಿಕ್ಷಕಿಯರನ್ನ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಶಶಿಕಲಾ, ರವಿಕುಮಾರ್, ಗೌರಮ್ಮ, ಸಂಗಪ್ಪ, ಸಾವಿತ್ರಿ, ಜಗದೀಶ್, ತಾರಾ ಮಹೇಶ್ ಹಾಗೂ ಪಂಚಾಯಿತಿ ಕಾರ್ಯದರ್ಶಿ ರಮೇಶ್ ರವರು ಉಪಸ್ಥಿತರಿದ್ದರು. ವರದಿ ಶಾಂತ ನಿಲುವಾಗಿಲು.
ಶಿಕ್ಷಣ ಇಲಾಖೆಯಲ್ಲಿ ಒಂದು ಗೌರವ ಸಿಗ್ತಾ ಇದ್ದರೆ ನಾವು ಹೆಮ್ಮೆ ಪಡೋಂಥ ವಿಚಾರನೆ. ಯಾಕೆಂದರೆ ಯಾವ ಶಾಲೆಯಲ್ಲಿ ನಾನು ಬಿ ಒ ಮೇಡಮಿಗೆ ಒಂದು ಫೋನ್ ಮಾಡಿದೆ ಮೊನ್ನೆ, ಒಂದು ಒಂದೇ ಒಂದು ಮಾತು ಹೇಳಿದ್ರು ಅವರು, ಇದು ಫಸ್ಟ್ ಟೈಮ್ ನಾನು ಕೇಳ್ತಾ ಇರೋದು ವಿಚಾರ, ನೀವೆಲ್ಲ ಹೇಳ್ತಿದ್ರಿ, ಆದರೆ ನಿಮ್ಮ ನಿಮ್ಮ ಮೇಲಧಿಕಾರಿಗಳವರು ಒಂದು ಮಾತು ಹೇಳ್ಬಿಟ್ರು, ತುಂಬ ಖುಷಿಯಾದ ವಿಚಾರ ಆಗ್ಬಿಡ್ತು ನನಗೆ. ಯಾಕೆಂದರೆ ಒಬ್ಬ ಮೇಲಧಿಕಾರಿ ಆ ಥರ ಮಾತಾಡ್ಬೇಕಾರೆ ನಾವು ಮಾಡ್ತಿರೋದ್ರಲ್ಲಿ ಏನು ಇದಿಲ್ಲ ಅನ್ಸ್ಬಿಡ್ತು. ಹಾಗೆ ನಿಮ್ಮ ಸಿ ಡಿ ಪಿ ಅವರು ಅಂಗನವಾಡಿ ಅವ್ರಿಗೂ ಈ ಥರ ಮಾತಾಡಿದಾಗ ಅವರು ಅದೇ ಸೇಮ್ ವಾಯ್ಸ್ ಬಂತು. ಅದರಲ್ಲೂ ನಿಮ್ಮ ಬಿ ಒ ಮೇಡಮ್ ಅಂತೂ ತುಂಬ ಖುಷಿಪಟ್ಟರು. ನನ್ನ ಫಸ್ಟ್ ಟೈಮ್ ಇದನ್ನು ಕೇಳಿದ ವಿಚಾರ ಅದು ನಿಮ್ಮ ನಾನು ಹೇಳಿದೆ ಮೂವತ್ತೈದು ಜನ ಟೀಚರ್ಸ್ಗಳಿದ್ದಾರೆ, ಅವ್ರಿಗೆ ಸನ್ಮಾನ ಮಾಡ್ತಿದ್ದೀನಿ, ಹಾಗೆ ಮಾಡಿ ಒಳ್ಳೇದಾಗಲಿ ಅಂತ ಹೇಳಿದರು. ನಾವು ಮತ್ತೆ ಈಗ ವಿಚಾರ ಮಾತಾಡಬೇಕಾದ್ರೆ ಗುರುಗಳ ಬಗ್ಗೆ ಮಾತಾಡಬೇಕಂದ್ರೆ ಗುರು ಅಂದರೆ ಪಾಠ ಮಾಡೋದು ಮಾತ್ರ ಅಲ್ಲ. ಏಕೆಂದರೆ ವಿದ್ಯಾರ್ಥಿ ಜೀವನದಲ್ಲಿ ಎಲ್ಲ ವಿಚಾರಗಳನ್ನು ಹೇಳ್ಕೊಡೋಂಥ ಇದು ಬರ್ತವೆ. ಅದರಿಂದ ಗುರುಗಳಿಗೆ ಒಂದು ಸಮಾಜದಲ್ಲಿ ಒಂದು ಗೌರವ ಇದೆ. ಹೆಂಗೆ ಏನಂದರೆ ಗುರು ಬ್ರಹ್ಮ, ಗುರು ವಿಷ್ಣು, ಗುರು ಮಹೇಶ್ವರ ಅಂತ ಅವ್ರಿಗೆ ಬಿರುದೇ ಕೊಟ್ಟಾರೆ. ಯಾಕೆ ಬಿರುದು ಕೊಟ್ಟಾರೆ? ಅವರೆಲ್ಲ ದೇವ್ರ ಸಮಾನರಾಗಿರ್ತಾರೆ ಗುರುಗಳು. ಮೊದಲನೇದಾಗಿ ದೇವ್ರ ಸಮಾನ. ಅದರಿಂದ ತಂದೆ ತಾಯಿಗೆ ತಂದೆ ತಾಯಿ ಆದಮೇಲೆ ಮೊದಲನೇದಾಗಿ ಪ್ರಾಮುಖ್ಯತೆ ಕೊಡೋದು ಗುರುಗಳು. ಗುರುಗಳು ಇಲ್ಲ ಅಂದರೆ ನಾವು ಯಾರು ಏನೂ ಇಲ್ಲ. ಇವತ್ತು ನಾನು ಈ ಪೆನ್ ಇಟ್ಕೊಂಡು ಸೈನ್ ಹಾಕ್ತೇನೆ ಅಂದರೆ ಗುರುಗಳ ಗುರುಗಳ ಒಂದು ಪ್ರಭಾವ. ಇಲ್ಲ ಅಂದ್ರೆ ನಾನು ಸೈನು ಹಾಕೋಕ್ಕಾಯ್ತಿಲ್ಲ. ಅದರಿಂದ ಸೆಪ್ಟೆಂಬರ್ ಐದು ಬಂದರೆ ಸಾಕು, ಸೆಪ್ಟೆಂಬರ್ ಐದು ಬಂದಷ್ಟಿಗೆ ಎಲ್ಲ ಸ್ಟೇಟಸ್ಸು, ವಾಟ್ಸಪ್ಪು, ಇನ್ಸ್ಟಾಗ್ರಾಮಲ್ಲಿ ಏನು ಗುರುಗಳು ದಿನಾಚರಣೆ ಅಂತ ಅದು ಆಗಬಾರ್ದು. ದಿನನಿತ್ಯ ದಿನ ಗುರುಗಳಿಗೆ ಗೌರವ ಸೂಚಿಸಬೇಕು. ಯಾಕೆಂದ್ರೆ ದಿನನಿತ್ಯ ಗುರುಗಳಿಗೆ ಗೌರವ ಸೂಚಿಸಿದ್ರೇ ಅದಕ್ಕೊಂದು ಗೌರವ ಇರ್ತವೆ, ಇಲ್ಲಾಂದರೆ ಅದು ಗೌರವ ಸಾಲಲ್ಲ ಅನಿಸುತ್ತೆ ನನ್ನ ಪ್ರಕಾರ. ಅದರಿಂದ ಗುರುಗಳಿಗೆ ಯಾವತ್ತೂ ನಾವು ನಮನಗಳನ್ನ ಸಲ್ಲಿಸಬೇಕು, ಅವ್ರಿಗೆ ಒಳ್ಳೇದಾಗಬೇಕು, ಯಾವಾಗಲೂ ನಾವು ಅವ್ರನ್ನ ಒಳ್ಳೆತನದಲ್ಲೇ ನೋಡಬೇಕು ಅನ್ನೋದು ನನಗೆ ಮನೋಭಾವನೆ. ಯಾಕೆಂದರೆ ನಾನು ಶಾಲೆಗಳಿಗೆ ಭೇಟಿ ಕೊಡೋ ಕಾರ್ಯಕ್ರಮದಲ್ಲಿ ಮೊದಲನೇದಾಗಿ ನಾನು ಆದ್ರಳ್ಳಿ ಪ್ರೌಢಶಾಲೆ ನೋಡೋಣ, ನಮ್ಮ ಶಾಲೆಗೆ ಯಾವ ಥರ ಇದೆ ಅಂತ ಅನ್ನೋದು ಒಂದು ಬಯಕೆ ಇತ್ತು. ನೋಡಿದೆ ಎನ್ ಎಷ್ಟು ಅಚ್ಚುಕಟ್ಟಾಗಿ ಶಾಲೆ ಟೀಚರ್ಸ್ಗಳಾಗಲಿ ಎಲ್ಲರೂ ಅನ್ಯೋನ್ಯವಾಗಿದ್ದಾರೆ ಅಲ್ಲಿ ಟೀಚರ್.
ಅದು ಖುಷಿ. ಇದು ಇಡೀ ರಾಜ್ಯಕ್ಕೆ ಮಾದರಿ. ಮೊದಲನೇದಾಗಿ ಅಂಗನವಾಡಿ ಟೀಚರ್ಸ್ಗೆ ಇದಕ್ಕೆ ನಾಲ್ಕು ಗಂಟೆಗೆ ನಾವು ರಾಜ್ಯ ಮಟ್ಟದ ಎಲ್ಲ ವಿಚಾರಗಳು ನಮ್ಗೆ ಗೊತ್ತಾಗ್ತದೆ, ಶಿಕ್ಷಕರಿಗೆ ಯಾವ ಯಾವ ರೀತಿ ನಡೀತದೆ ಅಂತ. ಈಗ ಪ್ರಶಸ್ತಿ ಅಂತ ಕೊಟ್ಟಾಗ ಜಿಲ್ಲಾ ಮಟ್ಟದಲ್ಲಿ ಹೋದಾಗ ನಮ್ಮಲ್ಲೂ ನಿನ್ನೆ ಅದೇ ಬಂತು ಚರ್ಚೆಗಳು ಬರ್ತಾ ಇರ್ತವೆ. ಈಗ ಜಿಲ್ಲಾ ಮಟ್ಟದಲ್ಲಿ ಹೋದಾಗ ಲಾಸ್ಟ್ ಬಾರಿ ರೇಣುಕಾಬಾಯಿ ಮೇಡಮ್ ಇಲ್ಲೇ ತಗೊಂಡಿದ್ರು. ಹಾಗಾಗಿ ಈಗ ರೇಣುಕಾ ಇವ್ರು ರೇಣುಕಾ ಮೇಡಮ್ಮು ಸ್ವಾತಂತ್ರ್ಯೋತ್ಸವದಲ್ಲಿ ತಗೊಂಡ್ರು. ಒಬ್ರು ಸಿಕ್ಕರೆ ಇಡೀ ರಾಜ್ಯಕ್ಕೆ ಮಾದರಿ ಗ್ರಾಮ ಪಂಚಾಯತಿ ಕುಣಿಗನಹಳ್ಳಿ ಅಂತ ನಮ್ಮ ಇಡೀ ಸಮಸ್ತ ಶಿಕ್ಷಕರ ಇದು ರಾಜ್ಯದ ನ್ಯೂಸ್ ಆಗುತ್ತೆ. ಯಾಕಂದರೆ ಅಂಥ ಒಂದು ಕಾರ್ಯಕ್ರಮವನ್ನು ಈ ಒಂದು ಯುವ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪ್ರಕಾಶು ಮತ್ತು ಅವರ ಉಪಾಧ್ಯಕ್ಷರು ಮತ್ತು ಅವರೆಲ್ಲರೂ ನೇತೃತ್ವದಲ್ಲಿ ಪಂಚಾಯತ್ ಸದಸ್ಯರುಗಳನ್ನ ಮತ್ತು ಸಿಬ್ಬಂದಿಗಳನ್ನ ಎಲ್ಲರನ್ನೂ ಸಹಕಾರವನ್ನು ಪಡ್ಕೊಂಡು ಮಾಡ್ತಾಯಿದ್ದಾರೆ. ಮೊದಲನೇದಾಗಿ ಅವರಿಗೆ ಅಭಿನಂದನೆಗಳನ್ನ ನಾವು ಸಂಘದ ವತಿಯಿಂದ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ಪ್ರಕಾಶ್ ಸರ್ ಅವರೇ, ಉಪಾಧ್ಯಕ್ಷ. ನಮಗೆ ಯಾರು ನಮ್ಮ ಟೀಚರ್ಸಲ್ಲಿ ಯಾರಿಗೂ ಸಹ ಗೊತ್ತಿಲ್ಲ. ನಾವಿಲ್ಲ ನಾವು ಅದನ್ನ ಗ್ರೂಪ್ಗೆ ಹಾಕ್ತೇವೆ, ನಮ್ಮ B O B R C ಗ್ರೂಪ್ಗೆ ಹಾಕಿದಾಗ ಅವ್ರು ಅಂದ್ರು ಈ ಥರ ಮಾಡ್ತಾ ಇದ್ದಾರೆ, ಯಾರೋ ಒಬ್ರಿಗೆ ಕೊಡ್ತಾರೆ ಇಬ್ರು ಕೊಡ್ತಾರೆ, ಕಾರ್ಯನಿರ್ವಹಿಸಿ ಎಲ್ಲರೂ ಕೊಡ್ತಾರೆ ಅಂದಾಗ ಶಿಕ್ಷಕ ವೃತ್ತಿ ಅನ್ನೋದೇ ಒಂದು ದೊಡ್ಡ ವೃತ್ತಿ. ಆ ವೃತ್ತಿಯಲ್ಲಿ ಎಲ್ಲರೂ ಸಹ ಅವರವ್ರ ಶಕ್ತಿ ಅನುಸಾರ ಕೆಲಸ ಮಾಡ್ತಾ ಇರ್ತಾರೆ. ಯಾರನ್ನು ನಾವು ಅವ್ರ ಮೇಲೂ ಇವ್ರ ಮೇಲೂ ಅಂತ ಹೇಳೋಕ್ಕಾಗಲ್ಲ. ಎಲ್ಲ ಶಿಕ್ಷಕರು ನನಗಿರೋಂಥ ನಾಲೆಡ್ಜಲ್ಲಿ ನಾನು ಪಾಠ ಮಾಡ್ತೇನೆ, ಹರೀಶ್ ಸರ್ ಇರೋ ನಾಲೆಡ್ಜಲ್ಲಿ ಅವ್ರು ಮಾಡ್ತಾರೆ, ಲೇಡೀಸ್ ಅವ್ರದ್ದು ಯಾವ್ದೋ ಒಂದು ಕರಕುಶಲ್ಯ ಮಕ್ಕಳು ಒಟ್ಟಿನ ಕಲಿಬೇಕು, ಅವ್ರ ನಾಲೆಡ್ಜನ್ನ ಇದು ಮಾಡಿ ಎಲ್ಲ ಶಿಕ್ಷಕರಿಗೂ ಸನ್ಮಾನ ಮಾಡ್ತಾರೆ. ಅದು ಇದು ರಾಜ್ಯಕ್ಕೆ ಮಾದರಿ. ಇದು ನಾವೇನೋ ಜನ ಜನಮೆಚ್ಚಿ ಶಿಕ್ಷಕ ಪ್ರಶಸ್ತಿ ಪಡೆದೋ, ಜಿಲ್ಲಾ ಮಟ್ಟದ ಪ್ರಶಸ್ತಿ ಪಡೆದೋ, ಮತ್ತು ಬೇರೆ ಯಾವುದೋ ಸಂಘ ಸಂಸ್ಥೆಯವ್ರು ಕೊಡೋದಕ್ಕಿಂತ ಇವತ್ತು ತಗೊಂತೀವಲ್ಲ. ಯಾಕಂದ್ರೆ ಇದೇ ಪಂಚಾಯತಿ ವ್ಯಾಪ್ತಿಯಲ್ಲಿ ಅದೇ ಪಂಚಾಯತಿಯ ಸದಸ್ಯರುಗಳು ನಮ್ಮನ್ನು ನಮ್ಮೂರಲ್ಲಿ ಶಾಲೆ.